ಮಾರ್ಚ್ ಹದಿನಾಲ್ಕನೇ ತಾರೀಕು ಕೊನೆಯ ದಿನಾಂಕ. ಏನಿದು ವಿಷಯ, ತುಂಬಾ ಸೀರಿಯಸ್ ಆಗಿರುವಂತ ವಿಷಯ. ಇನ್ನು ಮುಂದೆ ನಿಮಗೆ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಸಬ್ಸಿಡಿಗಳಾಗಿರ್ಬೋದು, ಸರ್ಕಾರದಿಂದ ಯಾವುದೇ ತರದ ಪ್ರಯೋಜನಗಳಾಗಿರ್ಬೋದು, ಮಾರ್ಚ್ ಹದಿನಾಲ್ಕನೇ ತಾರೀಕು ಒಳಗಡೆ ನಾನು ಹೇಳುವಂತ ಕೆಲಸನ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀತಿಯಾಗಿರುವಂತ ಹಣ ಇನ್ನು ಮುಂದೆ ಸಿಗೋದಿಲ್ಲ. ಸೊ ಇದ್ರ ವಿಷಯವಾಗಿ ಇವತ್ತು ಮಾತಾಡ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ swathi infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಇವಾಗ gruhalakshmi ಯೋಜನೆ ಹಾಗೇನೆ ಅನ್ನಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಜನರಿಗೆ ಹಣ ಬಂದಿಲ್ಲ, ಇನ್ನೂ ಏನೋ ಪೆಂಡಿಂಗ್ ಅಮೌಂಟ್ಗಳಿದೆ ಅಂತ ಹೇಳಿ ತುಂಬಾ ರೀಸನ್ಸ್ಗಳನ್ನ ಕೊಡ್ತಾ ಇರ್ತೀರಾ, ಕರೆಕ್ಟ್ ಅಲ್ವಾ? ಆದ್ರೆ ಈಗ ನಾವು ಕೆಲವೊಂದಷ್ಟು ತಿಂಗಳ ಹಿಂದೆಯಿಂದಾನೆ ನಿಮಗೆ ಒಂದು ವಾರ್ನಿಂಗ್ ನ ಕೊಡ್ತಾ ಬಂದಿದ್ವಿ. ಏನು ಅಂತ ಹೇಳಿದ್ರೆ, ಮಾರ್ಚ್ ಹದಿನಾಲ್ಕನೇ ತಾರೀಕು ಒಳಗಡೆ ಈ ಕೆಲಸನ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಎಲ್ಲಾನು ಕಟ್ ಆಗುತ್ತೆ ಅಂತ ಹೇಳಿ. ಏನಿದು ಅಂತ ಹೇಳಿದ್ರೆ, ನಿಮ್ಮ aadhar card ನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಮಾರ್ಚ್ ಹದಿನಾಲ್ಕನೇ ತಾರೀಕು ತನಕನೂ ಕಾಲಾವಕಾಶನ ಸರ್ಕಾರ ನೀಡಿತ್ತು. ಎಕ್ಸ್ಟೆನ್ಷನ್ ಮಾಡ್ತಾನೆ ಬಂದಿದ್ರು, ಇನ್ನೂ ಮಾಡ್ಲಿಲ್ಲ ಜನ, ಮಾಡ್ಲಿ ಮಾಡ್ಲಿ ಅಂತ ಎಕ್ಸ್ಟೆನ್ಷನ್ ಮಾಡ್ತಾನೆ ಬಂದಿದ್ರು. ನನ್ ಪ್ರಕಾರ ಇನ್ ಮುಂದೆ ಇದನ್ನ ಎಕ್ಸ್ಟೆನ್ಷನ್ ಮಾಡಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಬಹಳ ಕಾಲಾವಕಾಶನ ಸರ್ಕಾರ ಕೊಟ್ಟಿತ್ತು, ಇನ್ನೂ ಜನ ಅದನ್ನ ಎಚ್ಚೆತ್ಕೊಳ್ದಿರೆ ಮಾಡಿಲ್ಲ. ಹಾಗಾಗಿ ಇದನ್ನ ಎಕ್ಸ್ಟೆನ್ಷನ್ ಮಾಡಲ್ಲ, ಇನ್ ಮುಂದೆ ನಿಮ್ಗಳಿಗೆ ಫೈನ್ ಬೀಳುತ್ತಂತೂ ಗ್ಯಾರಂಟಿ. ಏನಿದು ವಿಷಯ ಅಂತ ಹೇಳಿದ್ರೆ, ಹತ್ತು ವರ್ಷದ ಕೆಳಗೆ ಯಾರೆಲ್ಲ aadhar card ನ ಮಾಡಿಸಿದೀರಾ, aadhar card ಮಾಡಿಸಿರೋರು ಈಗ ಕಾರ್ಡ್ನ ಅಪ್ಡೇಟ್ ಮಾಡ್ಬೇಕಾಗಿದೆ. ಅಪ್ಡೇಟ್ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೋಡಿ, ಹತ್ತು ವರ್ಷದಿಂದ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿಮೂರಲ್ಲಿ aadhar card ಬರೋದಕ್ಕೆ ಶುರುವಾಯ್ತು. ಆಗ ಎಲ್ಲರೂ ಮಾಡಿಸಿದ್ವಿ. ನಂತರ ಅಪ್ಡೇಟ್ ಅನ್ನೋದು ಬೇಕು. ಪ್ರತಿಯೊಂದು ಡಾಕ್ಯುಮೆಂಟ್ ಅಲ್ಲೂ ಒಂದು ಏನು ಎಕ್ಸ್ಪೈರಿ ಡೇಟ್ ಅನ್ನೋದಿರುತ್ತೆ, ವ್ಯಾಲಿಡಿಟಿ ಡೇಟ್ ಅನ್ನೋದಿರುತ್ತೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ಈ ಬಾರಿ ಆಧಾರ್ ಕಾರ್ಡ್ಗೆ ಅಂತ ಹೇಳಿ ವ್ಯಾಲಿಡಿಟಿ ಡೇಟ್ ನ ಕೊಟ್ಟಿದ್ರು. ಹತ್ತು ವರ್ಷದ ಕೆಳಗೆ ಎರಡ್ ಸಾವಿರದ ಹದಿಮೂರಲ್ಲಿ ಮಾಡಿಸಿದ್ರೆ ಈಗ ಆಲ್ರೆಡಿ ಹತ್ತು ವರ್ಷಕ್ಕಿಂತ ಜಾಸ್ತಿ ಆಗಿರುತ್ತೆ. ನಾವು ಬದುಕಿದೀವಿ, ನಾವು ಕರೆಕ್ಟ್ ಆಗಿದೀವಿ, ಅಥವಾ ಅಡ್ರೆಸ್ ಪ್ರೂಫು ಕರೆಕ್ಟ್ ಆಗಿದೆ, ನಾವು ಮನೆ ಚೇಂಜ್ ಮಾಡಿದ್ರು ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸಿದೀವಿ, ಡೇಟ್ ಆಫ್ ಬರ್ತ್ ಅಲ್ಲಿ ಕರೆಕ್ಷನ್ ನ ಮಾಡಿಸಿದೀವಿ ಅಂತ ಹೇಳಿ ಕರೆಕ್ಟ್ ಆಗಿ ಸರ್ಕಾರಕ್ಕೆ ನಾವು ಡಾಕ್ಯುಮೆಂಟ್ಸ್ ನ ಕೊಡ್ಬೇಕಾಗಿತ್ತು. ಅದಕ್ಕೆ aadhar card ನ ಅಪ್ಡೇಟ್ ಮಾಡಬೇಕು. ಸೊ ಹತ್ತು ವರ್ಷಕ್ಕಿಂತ ಕೆಳಗೆ ಯಾರೆಲ್ಲ aadhar card ನ ಮಾಡಿಸಿದೀರಾ, ನಿಮಗೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕನ ಘೋಷಣೆ ಮಾಡಿರುವಂತದ್ದು. ಸೊ ನೀವು ಹೋಗಿ ಅಪ್ಡೇಟ್ ನ ಮಾಡಿಸ್ಬೇಕು. ಅಪ್ಡೇಟ್ ನ ಹೇಗೆ ಮಾಡಿಸ್ಬೇಕು ಅಂತ ಹೇಳಿ ಕೂಡ ನಾನು ಆನ್ಲೈನ್ ಅಲ್ಲಿ ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. If in case miss ಆಗಿದ್ರೆ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ, ನೀವು ನೋಡ್ಕೊಂಡು ಅದನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮಗೆ ಆನ್ಲೈನ್ ಅಲ್ಲಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ನಿಯರೆಸ್ಟ್ ಆಧಾರ್ ಸೇವಾ ಕೇಂದ್ರಗಳಿಗೆ ಭೇಟಿನ ನೀಡಬಹುದು. ಭೇಟಿ ನೀಡಿ ಅಲ್ಲಿ ಕೂಡ ನೀವು ಅಪ್ಡೇಟ್ ನ ಮಾಡಿಸ್ಬೋದು. ಸೊ ಇನ್ ಎರಡೇ ದಿನ ಕಾಲಾವಕಾಶ ಇರೋದ್ರಿಂದ ದಯವಿಟ್ಟು ಹೋಗಿ ಮಾಡಿಸಿ. ಯಾಕಂದ್ರೆ ಮುಂದೆ ಬರುವಂತ ಯಾವುದೇ ಒಂದು ಏನೋ ಸೌಲಭ್ಯ ಸೌಕರ್ಯಗಳು aadhar card update ಆಗಿಲ್ಲ ಅಂತ ಹೇಳಿದ್ರೆ ಯಾವ ಹಣನೂ ಬರೋದಿಲ್ಲ, gruhalakshmi ಕೂಡ ಬರೋದಿಲ್ಲ ಅಂತ ಹೇಳ್ತಾ, ಸೊ ಕೇವಲ ಎರಡು ದಿನ ಬಾಕಿ ಇದೆ, ದಯವಿಟ್ಟು ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ.
ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು U I D A I ಅಂತ ಹೇಳಿ ಟೈಪ್ ಮಾಡಿ. ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ website ನ ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಬೇಕಾಗಿರೋ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಓಪನ್ ಆದಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಈ ಒಂದು ಪಾಪಪ್ ಆಗುತ್ತೆ ನೋಡಿ. Please update your Aadhaar for continued accuracy of demographic information ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಆಗಬೇಕು. ನಿಮ್ಮ aadhar card ನಂಬರ್ನ ಹಾಕಿ ಇದಕ್ಕೆ ಲಾಗಿನ್ ಆಗಬೇಕು. ಸೊ ನಿಮ್ಮ ಆಧಾರ್ ಕಾರ್ಡ್ನ ಹಾಕೊಳ್ಳಿ. ತೋರಿಸ್ತಾ ಇರುವಂಥ ಕ್ಯಾಪ್ಚಾ ಕೂಡ ಹಾಕೊಂಡು ನೀವು ರಿಜಿಸ್ಟರ್ ಆಗಿರುವಂಥ ಮೊಬೈಲ್ಗೆ ನಿಮ್ಗೊಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟರ್ ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದಮೇಲೆ ನಿಮಗೆ ಬಹಳಷ್ಟು ಸರ್ವಿಸಸ್ಗಳು ಕಾಣ್ತಾ ಇರತ್ತೆ. ಅದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಮಗೆ ಬೇಕಾಗಿರುವಂಥದ್ದು ಇದೇನೆ ನೋಡಿ, ಡಾಕ್ಯುಮೆಂಟ್ ಅಪ್ಲೋಡ್ ಅಪ್ಡೇಟ್ ಅಂತ ಹೇಳಿ ನಿಮ್ಮ ಪ್ರೂಫ್ ಆಫ್ ಐಡೆಂಟಿಟಿ ಹಾಗೆ ಪ್ರೂಫ್ ಆಫ್ ಅಡ್ರೆಸ್ನ ಇಲ್ಲಿ ನಾವು ವೆರಿಫಿಕೇಶನ್ ಮಾಡ್ಕೋಬೇಕಾಗತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಬರುತ್ತೆ. ಸೊ ನೆಕ್ಸ್ಟ್ ಕೊಡಿ, ಇದು ಕೂಡ ನೆಕ್ಸ್ಟ್ ಕೊಡಿ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ನಿಮ್ಮ name, date of birth, address ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿ ತೋರಿಸುತ್ತೆ. ಇದನ್ನು ನೀವು ಕರೆಕ್ಟಾಗಿ ಕ್ರಾಸ್ ಚೆಕ್ ಮಾಡಿಕೊಂಡು ಕೆಳಗಡೆ ಬಂದಮೇಲೆ ಇಲ್ಲಿ I agree ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಕೊಡಿ. ಕೊಟ್ಟಿದ ತಕ್ಷಣ ನಮಗೆ ಇವಾಗ ಇಂಪಾರ್ಟೆಂಟು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಅಪ್ಲೋಡ್ ಮಾಡೋದಕ್ಕೆ document size should be less than two M B ಅಂತ ತೋರಿಸ್ತಾರೆ. ಟೂ ಎಮ್ ಬಿಗಿಂತ ಕಮ್ಮಿ ಇರಬೇಕು. ಜೊತೆಯಲ್ಲಿ format J P E G, P N G ಹಾಗೆ ಪಿ ಡಿ ಎಫ್ ಅಲ್ಲಿ ಮಾತ್ರ ಇದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಇದೆರಡನ್ನ ನೋಡಿಕೊಂಡು ಚೆಕ್ ಮಾಡ್ಕೊಂಡು ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಕೆಳಗಡೆ ಬಂದಮೇಲೆ please upload proof of identity ಅಂತ ತೋರಿಸ್ತಾ ಇದೆ. ಇಲ್ಲಿ ಹಲವಾರು ಡೀಟೇಲ್ಸು, ಹಲವಾರು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಕ್ಕೆ ನಮಗೆ ತುಂಬ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. D L, passport, Kisan photography book, PAN card, ration card, certificate, S C S T ಸರ್ಟಿಫಿಕೇಟ್ಸ್ಗಳು, marriage certificate, marks ಕಾರ್ಡ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಸೊ ನಿಮಗೆ ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ನನ್ನ ನಲ್ಲಿ ಪಾನ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋತೀನಿ. ನನ್ನ ಪಾನ್ ಕಾರ್ಡು, ಆಮೇಲೆ ನನ್ನ ಒಂದು ಆಧಾರ್ ಕಾರ್ಡಲ್ಲಿ name, date of birth, address ಎಲ್ಲ ಏನಿದೆ ಸೇಮ್ ಟು ಸೇಮ್ ಅದರಲ್ಲೂ ಇರಬೇಕು, ಏನು ವ್ಯತ್ಯಾಸ ಇರಬಾರ್ದು ಡಾಕ್ಯುಮೆಂಟ್ಸಲ್ಲಿ. ಓಕೆ ಕೊಟ್ಬಿಟ್ಟು ನಾನು ನನ್ನ ಪಾನ್ ಕಾರ್ಡ್ನ ಅಪ್ಲೋಡ್ ಮಾಡ್ಕೊತೀನಿ. ಸೊ ನನ್ನ ಪಾನ್ ಕಾರ್ಡ್ ಇಲ್ಲಿದೆ. ಸೊ ಪಾನ್ ಕಾರ್ಡ್ನ ಮಾಡ್ಕೊತೀನಿ.
ಇದಾಗಿದ ತಕ್ಷಣ ನೆಕ್ಸ್ಟು ನಾವು ಪ್ರೂಫ್ ಆಫ್ ಅಡ್ರೆಸ್ನ ಕೊಡಬೇಕಾಗತ್ತೆ, ಅಡ್ರೆಸ್ ಪ್ರೂಫ್ ಕೊಡಬೇಕು. ಸೊ ಇವಾಗ ಅಡ್ರೆಸ್ ಪ್ರೂಫ್ಗೆ ಇಲ್ಲೂ ಕೂಡ ನಾನು ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲೂ ಅಷ್ಟೇ ತುಂಬಾ ಆಪ್ಷನ್ಸ್ಗಳು ಸಿಗುತ್ತೆ ನಿಮಗೆ, ನಿಮಗೆ ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಸೊ ನೋಡ್ಕೊಳ್ಳಿ, ನಾನಿವಾಗ ನನ್ನ ಪಾಸ್ಪೋರ್ಟ್ನ ಕೊಟ್ಕೊತೀನಿ. ಇದು ಅಷ್ಟೇ ಎಲ್ಲ ಕರೆಕ್ಟಾಗಿರಬೇಕು, ವ್ಯಾಲಿಡ್ ಆಗಿರಬೇಕು. ಪಾಸ್ಪೋರ್ಟ್ನ ಕೊಟ್ಟಿದ್ದೀನಿ, ಈಗ ಅಪ್ಲೋಡ್ ಆಯಿತು. ಸೊ ನನ್ನ ಎರಡೂ ಅಪ್ಲೋಡ್ ಆಗಿದೆ. ನಾನು ಇದನ್ನು I hereby give my consent ಅಂತ ಹೇಳಿ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಕೊಡ್ತೀನಿ. ಸೊ ಇವಾಗ ನಾನು ಕೊಟ್ಟಿರುವಂಥ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿ ಓಕೆ ಕೊಡ್ತೀನಿ ಮತ್ತೊಮ್ಮೆ. ನೋಡಿ, ಇವಾಗ ಇದು ಫ್ರೀ ಆಫ್ ಕಾಸ್ಟ್ ಇರೋದ್ರಿಂದ ನಾನು ಯಾವುದೇ ರೀತಿಯ ಹಣನ ಇವರು ತೊಗೊತಿಲ್ಲ, ಮಾಡ್ಕೊತೀನಿ. ನೋಡಿ, ನಂದು ಸಕ್ಸಸ್ ಆಗಿದೆ. ಸೊ ನಾನಿವಾಗ ಡೌನ್ಲೋಡ್ ಅಕ್ನಾಲೇಜ್ಮೆಂಟ್ ಅಂತ ಹೇಳಿ ನನ್ನ ಅಕ್ನಾಲೇಜ್ಮೆಂಟ್ನ ನಾನು ಡೌನ್ಲೋಡ್ ಮಾಡ್ಕೊತೀನಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಅದರಲ್ಲಿ ಚೆಕ್ ಮಾಡ್ಕೋಬೋದು ಆಗಿದೆಯಾ ಏನು ಅಂತ ಹೇಳಿ. ಸೊ ನನ್ನ ಒಂದು ರಿಕ್ವೆಸ್ಟ್ ಅಪ್ಡೇಟ್ ಇಲ್ಲಿ ಬಂದಿದೆ ನೋಡಿ, ಫ್ರೀ ಆಫ್ ಕಾಸ್ಟ್ ಇವತ್ತು ಸಬ್ಮಿಟ್ ಆಗಿದೆ. ಇದು ನನ್ನ ಅಕ್ನಾಲೇಜ್ಮೆಂಟ್ ಕಾಪಿ.